ನ್ಯೂಸ್ ನ್ಯೂಸ್ಗೆ ಸ್ವಾಗತ ಪಿ ಆರ್ ಸಿಲ್ಕ್ ಶೋರೂಮ್ ಚಿಂತಾಮಣಿ ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ ಶಟ್ಟಿಂಗ್ನಲ್ಲಿ ಲೆನಿನ್ ಆದಿತ್ಯ ಬಿರ್ಲಾ ಸಿಯಾರಾಮ್ ರೇಮ್ಯಾಂಡ್ಸ್ ಅರವಿಂದ್ ಇಪೋರಿಯಾ ಜೆನಿ ಮ್ಯಾಜಿಕ್ ಬಾಂಬೆ ರೈಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ ಇನ್ನು ಶೂಟಿಂಗ್ನಲ್ಲಿ ರೇಮಂಡ್ಸ್ ಲೆನಿನ್ ಓಎಸ್ಎಂ ಎಸ್ ಅರವಿಂದ್ ಜಿಗ್ಜಾಮ್ ಸಿಯಾರಾಮ್ ಪ್ಯಾಂಟ್ಸ್ ಪ್ಯಾ ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್ ದೂತಿ ಕಲರ್ ದೂತಿ ಉತ್ತಯಂ ಟವಲ್ ತ್ರೀ ಪೀಸ್ ಸೆಟ್ ತ್ರೀ ಇನ್ ಒನ್ ಕುರ್ತಾಸ್ ಇನ್ ನೈನ್ ಬೈ ಸಿಕ್ಸ್ ಮತ್ತು ಟೆನ್ ಬೈ ಸಿಕ್ಸ್ ಸಹ ದೊರೆಯುತ್ತದೆ ರೆಡಿಮೇಡ್ ಶರ್ಟ್ಗಳಾದ ಲೇನಿನ್ ರೈಸ್ ಯು ಎಸ್ ಪೋಲೋ ಜಾರಾ ಫೋರ್ಸ್ ಐ ಎನ್ ಜಿ ಫ್ರೀಡಮ್ ಪಾರ್ಕ್ ಓಲ್ಡರ್ ಸ್ಟೋರ್ ಇಥೋನಿಕ್ ಕವಿಯರ್ ಕುರ್ತಾ ಅರ್ಸರ್ ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ ಫಾರ್ಮುಲಾ ಜೀನ್ಸ್ ಕಾರ್ಗೋ ಬೆಲೂನ್ ಬೆಲೌನ್ ಸೀಟ್ ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ ಇನ್ನು ಸೂಟ್ಸ್ನಲ್ಲಿ ಸೂಟ್ಸ್ ಶೇರ್ವಾನಿ ಮೋದಿ ಸೂಟ್ಸ್ ಟಿ ಶರ್ಟ್ಸ್ ಒಂದು ಸಾವಿರಕ್ಕೆ ಐದು ಟಿ ಶರ್ಟ್ಗಳು ಸಹ ಲಭ್ಯ ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು ಪ್ಯಾಂಟ್ಸು ಸೂಟ್ಸು ಶೇರ್ವಾನಿ ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ ಒಮ್ಮೆ ಭೇಟಿ ಕೊಡಿ ಪಿ ವಿಆರ್ ಸಿಲ್ಕ್ ಶೋರೂಮ್ ಶೀಟ್ಗಟ್ಟ ರಸೆ ಬಾಗ್ಯಬಲ್ಲೆ ಇರುತ್ತದ ಸಮೀಪ ತಿಮ್ಮಸಂದ್ರ ಚಿಂತಾಮಣಿ ஆனா இத்தகுதாக்கா இல்லனா